ಕಲಬುರಗಿಯ ಮಹಾನಗರಕ್ಕೆ ಹಿರೇಮಠವಾಗಿರುವ ಬ್ರಹ್ಮಪುರದ ಚೌದಾಪುರ ಹಿರೇಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶತಾಯುಷಿ ಲಿಂಗೈಕ್ಯ ಶಾಂತಿವೀರ ಶಿವಾಚಾರ್ಯರ 43ನೇ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ 10 ಹಲವು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಶ್ರೀಮಠದ ಆವರಣದಲ್ಲಿ, ಯಾಕಂದರೆ ಈ 2025 ವಿಶೇಷವಾಗಿ ಸುವರ್ಣ ಅಕ್ಷರದಲ್ಲಿ ಬರೆದಂಥ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಶ್ರೀಮಠದಿಂದ ಆಯೋಜಿಸಲಾಗಿದೆ. ಶಾಂತಿವೀರ ಶಿವಾಚಾರ್ಯರ 43ನೇ ಪುಣ್ಯ ಅಂಗವಾಗಿ ಶ್ರೀಮಠದಲ್ಲಿ ದಿನಾಂಕ 20-1-2025ರವರೆಗೆ, 25ರಿಂದ ದಿನಾಂಕ 2, ಸಾರಿ, 6-2-25ರವರೆಗೆ ಮಹಾದಾಸೋಹಿ ಶರಣಬಸವೇಶ್ವರ ಪುರಾಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತದನಂತರ ವಿಶೇಷವಾಗಿ ಫೆಬ್ರವರಿ 7ನೇ ತಾರೀಕು ನಮ್ಮ ಶರಣಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಶ್ರೀ ಜಗದ್ಗುರು ರಂಭಾಪುರಿ ಜಗದ್ಗುರು ನೇತೃತ್ವದಲ್ಲಿ ಹಾಗೂ ವಿವಿಧ ಕೇಂದ್ರ ಮಂತ್ರಿಗಳು ಹಾಗೂ ರಾಜ್ಯ ಮಂತ್ರಿಗಳು ಹಾಗೂ ನಮ್ಮ ನಾಡಿನ ಗಣ್ಯರು ಅವರನ್ನು ಇವರೆಲ್ಲ ಒಳಗೊಂಡು 11,000 ಸುಮಂಗಲಿಯರಿಗೆ ಒಂದು ಉಡಿ ತುಂಬುವ ಕಾರ್ಯಕ್ರಮವನ್ನು ಶ್ರೀಮಠದಿಂದ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಇವೆಲ್ಲ ಒಂದು 17 ದಿನ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಅನೇಕ ವಿವಿಧ ಚಂಡಿ ಯಾಗ ಆಗಿರ್ಬೋದು, ಹೋಮ ಹವನಗಳನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಶಾಂತಿವೀರ ಶಿವಾಚಾರ್ಯರ ಒಂದು ಶಿಲಾಮಂಟಪ ಹಾಗೂ ಚೌದಾಪುರಿ ಮಠ ಶಿಲಾಮಠವನ್ನು ಒಂದು ಲೋಕಾರ್ಪಣೆಗೊಳ್ತಾ ಇದೆ. ಅದಕ್ಕಾಗಿ ಎಲ್ಲ ಕಲಬುರಗಿ ಮಹಾನಗರ ಜನತೆಗೆ ನಾವು ಒಂದು ವಿನಂತಿ ಮಾಡಿಕೊಳ್ತೇವೆ. ಈ ಒಂದು ಅರ್ಥಗರ್ಭಿತ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತಾವುಗಳೆಲ್ಲ ಪಾಲ್ಗೊಂಡು ಈ ಒಂದು ಪರಮ ಪೂಜ್ಯರ ಷಡಸ್ಥಲ ಬ್ರಹ್ಮಿ ರಾಜಶೇಖರ ಶಿವಾಚಾರ್ಯರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮ ನಡೆಯಲಿದೆ. ತಾವುಗಳೆಲ್ಲ ಬಂದು ಶ್ರೀಮಠದ ಒಂದು ಆಶೀರ್ವಾದ ಪಡೆಯಬೇಕು ಅಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತೀವಿ. ಶರಣಗೌಡ ಪಾಟೀಲ್, ಬ್ರಹ್ಮಪುರ, ಕಲಬುರಗಿ.